ಎಷ್ಟು ಗೌರವ ಎಂತೆಂಥ ಹುಟ್ಟಿ ಹುಟ್ಟಿಬೀಳದೆ ಅಂದರೆ ಆ ಎತ್ತರಕ್ಕೆ ಕೇರ್ಬಿಟ್ಟು ಅಷ್ಟು ಎತ್ತರಕ್ಕೆ ಏರಿದ ಮೇಲೆ ಎಲ್ಲೋ ಒಂದು ಕಡೆ ಅಲ್ಲಿಂದ ಕೆಳಗೆ ಬೀಳಬೇಕಾಗುತ್ತೆ ಹಾಗಾಗೋದು ಬೇಡ ಅಲ್ಲಿಂದ ಬಿದ್ದದ್ದು ಕೂಡ ಮತ್ತೆ ಹೇಳೋಕ್ಕೆ ಚಾನ್ಸ್ ಇದೆ ಕೇರಳ ಚಿತ್ರೋದ್ಯಮ ಹೀಗೆ ಆಗಿತ್ತು ಅದು ಈಗ ಉತ್ತಮದಲ್ಲಿದೆ ಅಂದರೆ ಕೆಳಗೆ ಬಿದ್ದ ಮೇಲೆ ಚಂದನವನ ಅದು ಚಂದನವನ ಕಣೆ ಒಂದು ಮಳೆಗೆ ಮರ ಏನಂತೆ ಇನ್ನೊಂದು ಬೆಳೆಗೆ ಕಾಡು ಬೆಳೆದೇ ಬೆಳೆಯುತ್ತೆ ನಾವು ಒಂದು ಸಣ್ಣದಾಗಿ ಯೋಚನೆ ಮಾಡಬೇಕು ನಾವು ಕಲಾವಿದರು ಅದರಲ್ಲೂ ಸಿನಿಮಾ ಕಲಾವಿದರು ನಾವು ಸಿಟ್ಟು ಇದೆಯಲ್ಲ ಸಿಟ್ಟು ಅದನ್ನು ಸ್ಕ್ರಿಪ್ಟ್ ಮಾಡೋದು ಅಲ್ವಾ ದ್ವೇಷ ಇದೆಯಲ್ಲ ಅದನ್ನು ಕ್ಯಾರೆಕ್ಟ್ರ್ ಮಾಡೋದು ನಾವು ಸಿಟ್ಟು ಅಂದರೆ ಅದೊಂದು ಸ್ಕ್ರಿಪ್ಟ್ ಅಯ್ಯ ದ್ವೇಷ ಅಂದರೆ ಅದೊಂದು ಕ್ಯಾರೆಕ್ಟ್ರಯ್ಯ ಆ ಥರ ಸಿನಿಮಾದಲ್ಲಿ ತೋರಿಸ್ಬೇಕಷ್ಟೇ ನಾವು ನಿಜ ಜೀವನದಲ್ಲಿ ಇರಬಾರ್ದು ನಿಜ ಜೀವನದಲ್ಲಿ ಕ್ಯಾರೆಕ್ಟರ್ ಆಗಬಾರ್ದು ಇದು ಕಲಾವಿದರ ಕರ್ತವ್ಯ ದರ್ಶ್ ದರ್ಶನ್ ನನ್ನ ಮಗು ಅಂತ ತಿಳ್ಕೊಳ್ಳಿ ನನ್ನ ಮಗು ಆ ತಪ್ಪು ಮಾಡಿದರೆ ತಂದೆ ಎಷ್ಟು ನೋವು ತಿಂತಾನೋ ನಾನು ಅಷ್ಟೇ ನೋವು ತಿಂತಿದ್ದೀನಿ ಆ ಮಗು ಕೂಡ ಅಷ್ಟೇ ನೋವು ತಿಂತ ಇರುತ್ತೆ ನಾವು ಆತ ಕೊಟ್ಟಿರುವ ಕೊಡುಗೆ ಇದೆಯಲ್ಲ आडन